ಶುರು ಮಾಡಬೇಕು ಅಂತ ಹೇಳಿ, ದೀಪ ಬೆಳಗಿಸೋದ್ರ ಮುಖಾಂತರ ಶುರು ಮಾಡಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ವಿ.
ಫೋನ್ ಆಫ್ ಮಾಡ್ದೆ ನೋಡಿದೆ.
ನಿಜವಾಗ್ಲೂ ಕಣ್ಣಿಗೆ ಹಬ್ಬ ತರ ಇತ್ತು ಈ ಒಂದು ವಿಶಿಷ್ಟವಾದಂತ.
ತಾಣ ಆಗಿದೆ. ಚಿತ್ರರಂಗದವರು ಅಂತಂದ್ರೆ ಮೈಸೂರಿಗೆ ಬಂದು ಯಾವುದಾದ್ರೂ ಒಂದು ಸ್ಪಾಟನ್ನು ಶೂಟ್ ಮಾಡದೆ ಹೋದರೆ ಅವರಿಗೆ ಅದು ಸಮಾಧಾನ ತರ್ತಾ ಇರಲಿಲ್ಲ ಅನ್ನುವಷ್ಟು ಮಟ್ಟಿಗೆ ಮೈಸೂರು ಪ್ರಖ್ಯಾತಿಯನ್ನು ಹೊಂದಿರುವಂಥದ್ದು. ತಾಯಿ ಚಾಮುಂಡೇಶ್ವರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥ ಶ್ರೀನಿಧಿಯವರಿಗೆ ಒಳ್ಳೇದು ಮಾಡಲಿ, ಯಶಸ್ಸು ತರಲಿ. ತಮ್ಮೆಲ್ಲರಿಗೂ ಯಶಸ್ಸನ್ನ ಕೋರ್ತಾ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ ಬಂಧುಗಳೇ, ಎಲ್ರಿಗೂ ನಮಸ್ಕಾರ.
ಕಡೆ ನೋಡಿ ಹಂಗೆ.
ಕ್ರಿಕೆಟ್ ಆಟಗಾರರನ್ನ ಜೊತೆಯಾಗಿ ಒಂದೇ ವೇದಿಕೆಯಲ್ಲಿ ಕೂಡಿಸ್ಕೊಂಡು ಒಂದು ಕ್ರಿಕೆಟ್ ಟೂರ್ನಮೆಂಟ್, ಕ್ರಿಕೆಟ್ ಪಂದ್ಯಾವಳಿ ಮಾಡುವಂತಹ ಉದ್ದೇಶ.
ಹೀಗಾಗಿ ಸ್ವಲ್ಪ ತಡ ಆಗಿದೆ. ಹೀಗಾಗಿ ಅದಕ್ಕೋಸ್ಕರ ನಿಮ್ಮೆಲ್ಲರ ಬಳಿಯಲ್ಲಿ ನಾನು ವಿನಮ್ರವಾಗಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ದಯಮಾಡಿ ಕ್ಷಮಿಸಿ.
ಈ ಒಂದು KCL ಅನ್ನೋದೇನಿದೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅಂತ. ಇದನ್ನ ಈ ಒಂದು ಕನಸು ಏನು ಅಂತ ಹೇಳಿದ್ರೆ, ರೂವಾರಿಗಳು ಮತ್ತು ಇಮ್ರಾನ್ ಅವರು ಬಹಳ ವರ್ಷಗಳಿಂದ ಅಲ್ಲೇ ನೆಲೆಸಿ ನಮ್ಮ ಕರ್ನಾಟಕ ಇರ್ಬೋದು, ದಕ್ಷಿಣ ಭಾರತ ಇರ್ಬೋದು, ದೇಶದ ಯಾವುದೇ ಮೂಲೆಯಲ್ಲಿ ದುಬೈಗೆ ಹೋಗತಕ್ಕಂಥ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಅದನ್ನು ಸುಮಾರು 15-16 ವರ್ಷಗಳಿಂದ ಬಹಳ ಅಚ್ಚುಕಟ್ಟಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದಿದ್ದಾರೆ. ಮುಂಚೆ ಅವರು ಈ ಒಂದು ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅಂದರೆ ಕರ್ನಾಟಕ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಒಂದು ಕಲಾವಿದರಿಗಿರ್ಬೋದು, ತಂತ್ರಜ್ಞರಿರ್ಬೋದು, ಅವ್ರಿಗೆಲ್ಲ ನಾವು ಯಾಕೆ ಇಲ್ಲಿ ಆನಿವಾಸಿ ಕನ್ನಡಿಗರಾಗಿ ಒಂದು ಕನಸಿಟ್ಕೊಂಡಿದ್ರು, ಅದರ ಮೊದಲನೇ ಹೆಜ್ಜೆನೆ ಈ ಒಂದು ಕರ್ನಾಟಕ ಸೆಲೆಬ್ರಿಟಿ ಲೀಗ್. ಅದು 28ರಿಂದ ಏಪ್ರಿಲ್ 28ರಿಂದ ಮೇ 3ರ ತನಕ ದುಬೈನ ಶಾರ್ಜಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಇದು ಚಿತ್ರರಂಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಭಾಗಗಳಲ್ಲಿ ಕಲಾವಿದರುಗಳು, ತಂತ್ರಜ್ಞರು, ನಿರ್ಮಾಪಕರುಗಳು, ನಿರ್ದೇಶಕರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಅಪ್ಪಟವಾಗಿ ಚಿತ್ರರಂಗದಲ್ಲಿ ಇರತಕ್ಕಂತಹ ಸೆಲೆಬ್ರಿಟಿಗಳು, ಎಲ್ಲ ಡಿಪಾರ್ಟ್ಮೆಂಟ್ ಸೆಲೆಬ್ರಿಟಿಗಳಿಗೇನೆ ಸೀಮಿತವಾದಂಥದ್ದು. ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಬೇರೆ ಸಂಬಂಧ ಇಲ್ಲದೇ ಇರೋರು ಯಾವುದೇ ರೀತಿಯಲ್ಲಿ ಭಾಗವಹಿಸ್ತಾ ಇಲ್ಲ. ಇದೆಲ್ಲದಕ್ಕೂ ನಿಮ್ಮ ಸಹಕಾರ ಬೇಕು ಅಂತ ಕೋರ್ತಾ ಇದ್ದೀನಿ. ಧನ್ಯವಾದಗಳು. Thank you. ಕನಸುಗಳೇನಿತ್ತು ಅಂದ್ಬಿಟ್ಟು ಹೇಗೆ ಇದನ್ನ ಕಾರ್ಯರೂಪಕ್ಕೆ ತಂದರು ಅಂತ ನಮ್ಮ ಸಿರಾಜ್ ಸಾಹೇಬರು ವಿವರಣೆ ಕೊಡ್ತಾರೆ.
ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅನ್ನೋ ಒಂದು ಕನಸನ್ನು ಪೂರ್ತಿ ಮಾಡಲಿಕ್ಕೆ ಫಸ್ಟ್ ಸ್ಟೆಪ್ ನಾವು ಮುಂದೆ ಹಾಕ್ತಾ ಇದ್ದೀವಿ. ಅದರಲ್ಲಿ ನಿಮ್ಮೆಲ್ಲರ ಸಹಕಾರ ತುಂಬ ಮುಖ್ಯವಾಗಿದೆ ಅಂತ ಹೇಳ್ತಾ, ಆಲ್ರೆಡಿ ಮಯೂರ್ ಸರ್ ಅವರು ಆಲ್ರೆಡಿ ಹೇಳಿದ್ದಾರೆ ಮಾಸ್ಟ್ರು, ಯಾಕಾಗಿ ನಾವು ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಮಾಡ್ತಾ ಇದ್ದೀವಿ ಅಂತ. ಅನಿವಾಸಿ ಕನ್ನಡಿಗರು ಅನ್ನೋದು ಹೇಗೆ ಹುಟ್ಟಿತು, ಹೇಗೆ ಬೆಳೆದು ಬಂತು ಅಂತ ನಾನು ಹೇಳ್ತೀನಿ. ಜಾಸ್ತಿಯಾಗಿ ಕನ್ನಡಿಗರೆಲ್ಲ ಕಡೆ ಕೂಡ ನಾವು ಒಂದಾಗಿ ಸೇರ್ತೀವಿ. ಅದು ಎಲ್ಲೇ ನೀವು ಲಂಡನ್ ಆಗಿರಲಿ, US ಆಗಿರಲಿ, UK ಆಗಿರಲಿ, ಅಥವಾ ನಮ್ಮ ಯಾವುದೇ ಗಲ್ಫ್ ರಾಷ್ಟ್ರ ಆಗಿರಲಿ, ನಾವು ದುಬೈಯಲ್ಲಿರುವಾಗ ನಾರ್ಮಲಿ ಆಗಿ ಪ್ರಾಬ್ಲಮ್ ಬರುವಾಗ ಮಾತ್ರ ನಾವೆಲ್ಲ ಒಂದಾಗ್ತೀವಿ ಅಂತ ನಿಮ್ಗೆ ಗೊತ್ತು. ಹಾಗೇನೆ ಕೋವಿಡ್ ಅನ್ನೋದು ಬಂದಾಗ ಎಲ್ಲ ಜನರಿಗೂ ತುಂಬ ಪ್ರಾಬ್ಲಮಲ್ಲಿದ್ದರು. ಒಂದೇ ಒಂದು ಫ್ಲೈಟ್ ಅರೇಂಜ್ಮೆಂಟ್ ಇರಲಿಲ್ಲ. ಅರ್ಜೆಂಟಾಗಿ ಬರುವವರಿಗೆ, ಕರ್ನಾಟಕದವರಿಗೆ ಯಾವುದೇ ಒಂದು ಅರೇಂಜ್ಮೆಂಟ್ ಇರಲಿಲ್ಲ. ಆಗ ಅದಕ್ಕಿಂತ ಮುಂಚೆ ನಾವು ಒಂದು ಈವೆಂಟ್ ಮಾಡಬೇಕು ಅಂತ ಅನಿವಾಸಿ ಕನ್ನಡಿಗರು, ದುಬೈ ಅನಿವಾಸಿ ಕನ್ನಡಿಗರು ಅಂತ ಹುಟ್ಟಿ ಹಾಕಿದ್ವಿ. ಅದು ಯೂಸ್ ಬಿದ್ದದ್ದು ಕೋವಿಡ್ ಟೈಮಲ್ಲಿ. ನಮ್ಮ ಆಗಿನ CM ಅವರೊಟ್ಟಿಗೆ ಮಾತಾಡಿಕೊಂಡು ಫಸ್ಟ್ ಫ್ಲೈಟ್ ಅರೇಂಜ್ಮೆಂಟ್ ಮಾಡಿದ್ದು ದುಬೈ ಅನಿವಾಸಿ ಕನ್ನಡಿಗರು. ಯಾರಿಗೆಲ್ಲ ಎಮರ್ಜೆನ್ಸಿ ಇದೆ, ಅದು ಪ್ರೆಗ್ನೆನ್ಸಿ ಆಗಿರ್ಬೋದು ಅಥವಾ ಮೆಡಿಕಲ್ ಎಮರ್ಜೆನ್ಸಿ ಆಗಿರ್ಬೋದು, ಅವ್ರಿಗೆ ಆಗಿ ಸ್ಪೆಷಲ್ ಆಗಿ ಫ್ಲೈಟ್ಸ್ ಅರೇಂಜ್ಮೆಂಟ್ ಮಾಡಿ ಒಂದು ಫ್ಲೈಟ್ ಆದ ನಂತರ ಕಂಟಿನ್ಯೂಸ್ ಆಗಿ ನಾವು ವೀಕ್ಲಿ ಫ್ಲೈಟ್ಸ್ ಕೂಡ ಬಿಟ್ಟಿದ್ವಿ. ಅದು ಕರ್ನಾಟಕ ಲೆವೆಲ್ಗೆ ಜಾಸ್ತಿ ಆಗಲಿಲ್ಲ ಅಂದರೂ ಕೋಸ್ಟಲ್ ಕರ್ನಾಟಕ ಆಗಿರಲಿ, ಅಂದರೆ ಜಾಸ್ತಿ ಜನ ಅಲ್ಲಿಂದಿರೋದು, ನಾವು ಕೂಡ ಕೋಸ್ಟಲ್ ಕರ್ನಾಟಕದವರು, ತುಂಬ ಜನ ಅವರಿಗೆ ನಾವು ಫ್ಲೈಟ್ಸ್ ಅರೇಂಜ್ಮೆಂಟ್ ಮಾಡಿದ್ವಿ. ಅದಾದ ನಂತರ ನಮ್ಮ ಸೋಷಿಯಲ್ ವರ್ಕ್ ಹಾಗೆ ಕಂಟಿನ್ಯೂ ಆಯಿತು. ಅದೇ ರೀತಿ ನಾವು ಈವೆಂಟ್ಸ್ ಯಾವುದೇ ಯಾವುದೇ ಕನ್ನಡ ಇಂಡಸ್ಟ್ರಿ ಆಗಿರಲಿ, ಯಾವುದಾದ್ರೂ ಬಂದರೆ ಅಲ್ಲಿ ನಮ್ಮಿಂದ ಆಗುವ ಸಹಾಯವನ್ನು ನಾವು ಮಾಡ್ತಾ ಇದ್ವಿ. ಇದು ಹೀಗೇನೆ ಕಂಟಿನ್ಯೂ ಆಗುವಾಗ ನಾವು ಕೂತು ಮಾತಾಡ್ತಾ ಇದ್ವಿ. ಮಾತಾಡ್ತಾ ಇರುವಾಗ ಹೇಳಿದ್ದು, ನಾವು ಯಾಕೊಂದು ಎಲ್ಲ ಸೆಲೆಬ್ರಿಟಿಗಳನ್ನು ನಾವು ದುಬೈಗೆ ಕರೆಸಬಾರ್ದು ಅಂತ. ಸೆಲೆಬ್ರಿಟೀಸನ್ನು ಕರೆಸ್ಬೇಕಂದ್ರೆ ತುಂಬ ಕಷ್ಟ. ಈಗ ನೋಡಿದರೆ ತುಂಬ ಈಸಿಯಾಗಿ ಹೋಗಿದೆ. ಯಾಕಂತ ಹೇಳಿದರೆ ಕ್ರಿಕೆಟ್ ಅನ್ನೋದು ಅಥವಾ ಸ್ಪೋರ್ಟ್ಸ್ ಅನ್ನೋದೊಂದು ಒಂದು ಪ್ಲ್ಯಾಟ್ಫಾರ್ಮ್ ಆಗೋಗಿದೆ. ಎಲ್ಲ ಸೆಲೆಬ್ರಿಟೀಸ್ಗಳು ಬೇರೆ ಬೇರೆ ಫಿಲ್ಮು, ಬೇರೆ ಬೇರೆ ಮನೆತನ, ಬೇರೆ ಬೇರೆ ಏನೆಲ್ಲ ಹೇಳ್ತಾರೆ. ಆದರೂ ಕ್ರಿಕೆಟ್ ಅನ್ನೋದು ಅಥವಾ ಸೆಲೆಬ್ರಿಟೀಸ್ ಅನ್ನೋ ಹೇಳುವಾಗ ಎಲ್ಲರೂ ಒಂದಾಗಿ ಬಂದರು. ನಾವು ತುಂಬ ಟೂರ್ನಮೆಂಟ್ಸ್ ನೋಡಿದ್ವಿ. ಇಂಥದ್ದು ಪ್ಲ್ಯಾಟ್ಫಾರ್ಮ್ ಸಿಗಬೇಕು ಅಂದರೆ ತುಂಬ ಜನರದ್ದು ಕ್ವಶನ್ ಇತ್ತು, ಏನಪ್ಪ ಎಷ್ಟು ಕ್ರಿಕೆಟು, ಎಷ್ಟು ಟೂರ್ನಮೆಂಟ್ಸು ಅಂತ. ಇದೇ ಒಂದು ಪ್ಲ್ಯಾಟ್ಫಾರ್ಮು, ನಿಮ್ಮ ಫಿಟ್ನೆಸ್ಸು ಹಾಗೆ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಎಲ್ಲ ಸೆಲೆಬ್ರಿಟೀಸ್ ಫಿಟ್ಟು ಕೂಡ ಆಗ್ತಾ ಇದ್ದಾರೆ. ಅದೇ ರೀತಿ ಅವ್ರು ಹೇಗೂ ಫಿಟ್ಟು, ಇನ್ನಷ್ಟು ಫಿಟ್ ಆಗ್ತಾ ಇದ್ದಾರೆ. ಅದೇ ರೀತಿ ಒಂದಾಗ್ತಾ ಇದ್ದಾರೆ. ಇದೇ ನೀವು ನೋಡ್ತಾ ಹೋದರೆ ಮುಂಚಿನ ಫಸ್ಟಿಂದ ಹೇಳ್ತಾ ಬರೋರು ನಮ್ಮ ರಾಜ್ಕುಮಾರ್ ಸರ್ ಅವ್ರು ಹೇಳ್ತಾ ಇದ್ದದ್ದು ಅದೇ, ಎಲ್ಲರೂ ಒಂದಾಗಬೇಕು ಅಂತ. ಅದನ್ನೇ ಅದೇ ಕಂಟಿನ್ಯೂ ಆಗಿ ಯಾರೇ ಸೆಲೆಬ್ರಿಟಿ ಹೇಳಿದ್ರು ಅವ್ರು ಹೇಳೋದು ಒಂದೇ, ಎಲ್ಲರೂ ಒಂದಾಗಿರಬೇಕು ಅಂತ. ಅದೇ ಸೆಲೆಬ್ರಿಟಿ ಅವರನ್ನು ಒಂದು ಮಾಡಲಿಕ್ಕೆ ನಮಗೂ ಒಂದು ಚಾನ್ಸ್ ಸಿಗಲಿ, ಎಲ್ಲರನ್ನೂ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ನೋಡುವ ಅಂತ ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅಂತ ನಾವು ಅನೌನ್ಸ್ ಮಾಡಿದ್ವಿ. ಮೇಯ್ನಾಗಿ ಶ್ರೀನಿಧಿ ಅವರಿದ್ದಾರೆ. ಅವರು ಅದರದ್ದು ಫಸ್ಟಿಗೆ ಅದರದ್ದು ಸ್ಟೆಪ್ ತಗೊಂಡು ಅದಕ್ಕೆ ಮುಂದೆ ಹೋದರು. ನಾವು ಕ್ರಿಕೆಟ್ ಅಂತ ನಮ್ಮ ಕಂಪನಿ ಇದೆ, ಆ ಥ್ರೂ ಅಲ್ಲಿ ನಾವು ಕೂಡ ಜಾಯ್ನ್ ಆಗಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ. Thank you.
ನಮಸ್ಕಾರ. ಸ್ವಲ್ಪ ತಡ ಆಯಿತು, ಪ್ಲೀಸ್ ಕ್ಷಮೆ ಇರಲಿ. ಸೊ ಈ ದುಬೈ ಅನಿವಾಸಿ ಕನ್ನಡಿಗರು ದುಬೈಲಿ ಆಲ್ರೆಡಿ ನಮ್ಮ ಸಿರಾಜ್ ಅವರು ಹೇಳಿದಂಗೆ, ಮಯೂರ್ ಮಾಸ್ಟರ್ ಹೇಳಿದಂಗೆ, ಅಲ್ಲಿ ಏನೇ ಕಷ್ಟಗಳಿದ್ರೂ ನಾವು ನಮ್ಮ ಕನ್ನಡಿಗರಿಗೆ ಸ್ಪಂದಿಸ್ತೀವಿ, ನಮ್ಮ ಕೈಲಾಗಿದ್ದ ಸಹಾಯ ಮಾಡ್ತೀವಿ. ಸೊ ಸುಮಾರು ಎಷ್ಟೊಂದು ಇವೆಂಟ್ಗಳು ನಮ್ಮ ಕನ್ನಡ ರಿಲೇಟೆಡ್ ನಾವು ಆಲ್ರೆಡಿ ಅಲ್ಲಿ ಮಾಡಿದ್ದೀವಿ, ಎಕ್ಸಿಕ್ಯೂಟಿವ್ ಮಾಡಿದ್ದೀವಿ. ಸೊ ಈ ಕ್ರಿಕೆಟ್ ಅಂತ ಬಂದಾಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅದಕ್ಕೆ ಅಪಾರವಾದ ಒಂದು ಪ್ರೇಮ ಇದೆ, ಅದ್ರ ಮೇಲೆ ಒಂದು ನಂಬಿಕೆ ಇದೆ. ಸೊ ನಾವು ಯಾಕೆ ಒಂದ್ಸಲಿ ಮಾಡಬಾರ್ದು ಅಂತ ಯೋಚನೆ ಮಾಡಿ, ಡಿಸ್ಕಸ್ ಮಾಡಿ ಎಲ್ಲರ ಜೊತೆ ಇದು ಮಾಡೋಣ ಅಂತ ನಾವು ಕೈ ಜೋಡಿಸಿದಾಗ ಚಿತ್ರತಂಡದಿಂದ ತುಂಬ ಜನ ನಮ್ಗೆ ಸಪೋರ್ಟ್ ಮಾಡಿದ್ರು. ಸೊ ಹಾಗಾಗಿ ನಾವು ಇದನ್ನು ಕೈಗೆತ್ಕೊಂಡಿದ್ದೀವಿ. ಸೊ ನಮ್ಮ ಈ ಒಂದು ಇವೆಂಟ್ಗೆ ನಿಮ್ಮೆಲ್ಲರ ಸಹಾಯ, ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you.
ಒಂದು ಮಾತು ಮರ್ತೋಯ್ತು. ಈ ವಿಷಯ ಬರಬೇಕಂತ ಹೇಳಿದರೆ, ಎಲ್ಲದಕ್ಕೂ ಸಪೋರ್ಟ್ ಆಗಿ ನಿಂತಿರೋ ಇಮ್ರಾನ್ ಅಂತ ದುಬೈಯಲ್ಲಿ ನೋಡ್ಕೊಳ್ಳಿ. ನಾವು ಡಿವೈಡ್ ಮಾಡಿದ್ದೀವಿ ಟೀಮನ್ನು. ದುಬೈಯಲ್ಲಿ ಎಲ್ಲ ಇವೆಂಟ್ಸ್ ಆಗಿರಲಿ, ಅದಾಗಿರಲಿ, ಎಲ್ಲ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಈ ಬೆಂಗಳೂರಲ್ಲಿ ಏನೇ ಕೆಲಸ ಇದ್ದರೂ ರಘು ಭಟ್ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಅವ್ರು ಇಲ್ಲಿಲ್ಲ, ಅವ್ರ ಪ್ರೆಸೆನ್ಸ್ ನಾವು ಹೆಸರು ಹೇಳಲೇಬೇಕಾಗುತ್ತೆ. ಮತ್ತು ಮಾಧ್ಯಮದ ಹತ್ರ ಹೇಳಲಿಕ್ಕೆ ಹೇಳೋದಕ್ಕಿಂತ ಮುಂಚೆ ನಮ್ಮ ಆಲ್ರೆಡಿ ಎಷ್ಟೋ ಸೆಲೆಬ್ರಿಟೀಸ್ಗಳು, ಎಷ್ಟೋ ಓನರ್ಸ್ಗಳು ಬಂದಿದ್ದಾರೆ. ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಪ್ರೆಸ್ ರಿಲೀಸ್ ಮಾಡಿದ್ದೀವಿ. ನಿಮ್ಮೆಲ್ಲರೂ ಕೂಡ ಕ್ಷಮೆಯನ್ನು ಕೇಳ್ತಾ ಇದ್ದೀವಿ. ಈ ಪ್ರೆಸ್ ರಿಲೀಸ್ ಆದ ನಂತರ ನಾವು ಅಫಿಷಿಯಲ್ ಆಗಿ ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸರ್, ಟೋಟಲ್ 10 ಟೀಮ್ಸ್ ಇದೆ. ಕ್ರಿಕೆಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಟೋಟಲ್ 10 ಟೀಮ್ಸ್ ಇದೆ. ನಮ್ಮದು ಟೂರ್ನಮೆಂಟ್ 12 ಓವರ್ಸ್ ಅದಾಗುತ್ತೆ. 10 ಓವರ್ಸ್ ಅದಲ್ಲ, 12 ಓವರ್ಸ್ ಅದು. ಶಾರ್ಜಾ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಮಲ್ಲಿ ನಡೆಯೋದು. ನಮ್ಮದು ಮ್ಯಾಚು ಮಾರ್ನಿಂಗ್ ಒಂದಿರುತ್ತೆ, ಮತ್ತು ಆಫ್ಟರ್ನೂನ್ ನಂತರ ನೈಟ್ ತನಕ ಇರುತ್ತೆ. ಯಾಕಂದರೆ ಬೆಳಿಗ್ಗೆ ಬೇಗ ಯಾರಾದರೂ ಇಲ್ಲಿ ನೋಡ್ತಾರೆ ಮ್ಯಾಚು, ನಾವು ಮ್ಯಾಚ್ ನೋಡಬೇಕು ಜಾಸ್ತಿ ಜನ ಅಂತ ನೋಡ್ತಾ ಇದ್ದೀವಿ. ಮತ್ತು ಸ್ವಲ್ಪ ಬಿಸಿಲು ಜಾಸ್ತಿ ಇರ್ಬೋದು ಅಂತ, ಜಾಸ್ತಿ ಏನಿರಲ್ಲ, ಬಟ್ ಬಿಸಿಲು ಇರ್ತದೆ ಅಂತ ನಾವು ಈವ್ನಿಂಗ್ ನಂತರ ಮ್ಯಾಚಸ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಹೇಳಿ ಸರ್. ಕರ್ನಾಟಕದಲ್ಲೇ ಮಾಡಬೇಕು ಅಂತ, ಟೂರ್ನಮೆಂಟ್ ಮಾಡಬೇಕು ಅಂತ ಆಸೆ ಎಲ್ರಿಗೂ ಕರ್ನಾಟಕದವರು. ಆದರೂ ನಾವು ಅನಿವಾಸಿ ಕನ್ನಡಿಗರು ಸರ್, ದುಬೈಯಲ್ಲಿರೋರು, ಅವರಿಗೆ ಸೆಲೆಬ್ರಿಟಿಯನ್ನು ನೋಡಬೇಕು, ಅವರ ಆಡೋದನ್ನು ನೋಡಬೇಕು, ಅಲ್ಲಿ ಅವರಿಗೆ ಇಲ್ಲಿ ಬರ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ನಾವು ಅಲ್ಲಿ ಮಾಡ್ತಾ ಇರೋದು. ಲೈವ್ ಇರುತ್ತೆ ಸರ್, ಬಿಫೋರ್ ಲೈವ್ ಇರುತ್ತೆ. ಮತ್ತು ನಾಲ್ಕೈದು ಚಾನಲ್ ಒಟ್ಟಿಗೆ ಟೈಅಪ್ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಪ್ಲೇಸಲ್ಲಿ ಲೈವ್ ಬರುತ್ತೆ.
ಸೆಲೆಬ್ರಿಟಿಗಳು ಯಾರ್ಯಾರು ಇರ್ತಾರೆ? ಸೆಲೆಬ್ರಿಟಿಗಳು ಯಾರ್ಯಾರು ಇದ್ದಾರೆ?
ಅಣ್ಣ, ಸೆಲೆಬ್ರಿಟಿಗಳು ನಮಗೆ ಅಂದರೆ ಆಲ್ಮೋಸ್ಟು ಟೆಕ್ನಿಷಿಯನ್ ಅನ್ನೋ ಒಂದು 30% ಅನ್ನೋದು ಬಿಟ್ಟರೆ ಇನ್ನೆಲ್ಲ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಇರ್ಬೋದು, ಸೆಲೆಬ್ರಿಟೀಸ್ ಅನ್ನೋ ಒಂದು ಇದರಲ್ಲಿದೆ. ಸೆಲೆಬ್ರಿಟೀಸ್, ಸಪೋರ್ಟಿಂಗ್ ಕ್ಯಾರೆಕ್ಟರ್ಸು ಮತ್ತು ಮೇನ್ ಕ್ಯಾರೆಕ್ಟರ್ಸ್ ಆ್ಯಂಡ್ ಆಲ್ಸೋ ಆರ್ಟಿಸ್ಟ್ಗಳು ಕೂಡ ಭಾಗವಹಿಸ್ತಿದ್ದಾರೆ. ಮುಖ್ಯವಾಗಿ ಕ್ಯಾಪ್ಟನ್ಶಿಪ್ನಲ್ಲಿ ನಮಗೆ ಇವರು ಲೂಸ್ ಮಾದ ಯೋಗಿ ಅವರಿದ್ದಾರೆ, ಆಮೇಲಿಂದ ಡಾರ್ಲಿಂಗ್ ಕೃಷ್ಣ ಅವರಿದ್ದಾರೆ,
ಡಾರ್ಲಿಂಗ್ ತರುಣ್ ಸುಧೀರ್.
ತರುಣ್ ಸುಧೀರ್ ಸಾಹೇಬರು ಬಂದಿದ್ದಾರೆ. ಇವತ್ತು ಬಹಳ ಸಂತೋಷ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆ ಕೈ ಜೋಡಿಸ್ತಿರುವಂಥ ಎಲ್ಲ ಚಿತ್ರರಂಗದ ಎಲ್ಲ ಬೆಳವಣಿಗೆಗಳಲ್ಲಿ ಎಲ್ಲರ ಬೆಳವಣಿಗೆ ಕಾರಣ ಆಗಿರುವಂಥ ನಮ್ಮ ವೆಂಕಟೇಶ್, PRO Venkatesh sir ಇದ್ದಾರೆ. ಅವ್ರಿಗೆ ನಾವು ಧನ್ಯವಾದ ತಿಳಿಸ್ಲೇಬೇಕು. ಎಲ್ಲ ವಿಚಾರಗಳು ನನಗೆ ಅಂತಲ್ಲ, ನನ್ನಂಥ ಎಷ್ಟೋ ಕಲಾವಿದರುಗಳಿಗೆ, ತಂತ್ರಜ್ಞರಿಗೆ ಬೆಳೆಸಿದಂಥ ವ್ಯಕ್ತಿತ್ವ ಇವರು ಮತ್ತು ಇವರ ಗುರುಗಳಾದಂಥ ಸುಧೀಂದ್ರ ಸರ್ ಅವರು ನೆನೆಸ್ಕೊಳ್ಳೇಬೇಕು ಈ ಟೈಮಲ್ಲಿ. ಸೊ ಸುಮಾರು ಜನ ಭಾಗವಹಿಸ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ಅದು ಇಲ್ಲೇ ಯಾಕೆ ಮಾಡಬಾರ್ದಾಗಿತ್ತು ಅಂತ. ಯಾಕಂದರೆ ಅಲ್ಲೂ ಬಹಳ ಅವ್ರು ಹೇಳ್ದಂಗೆ ಕನ್ನಡದವರು ಜಾಸ್ತಿ ಜನ ಇದ್ದಾರೆ. ಆ್ಯಂಡ್ ಆಲ್ಸೋ ಅದನ್ನು ಮಾಡೋ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ತಲುಪಿಸ್ಬೋದು ಅನ್ನೋದು ಒಂದು ಉದ್ದೇಶ ನಮಗಿದೆ. ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡಿದ್ದೀವಿ. ಅವ್ರನ್ನೂ ಕರೆಸಿ ಸ್ಟೇಡಿಯಂನಲ್ಲಿ ನಮ್ಮ ಈ ಕನ್ನಡಕ್ಕೆ, ಕನ್ನಡ ಚಿತ್ರರಂಗದ ಸಂಬಂಧಪಟ್ಟಂಥ ಹೆಮ್ಮೆಯ ಕಲಾವಿದರುಗಳನ್ನ ಪರಿಚಯ ಮಾಡಿಕೊಡೋ ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಿದ್ದೀವಿ ಸರ್.
ಎಸ್, ಇದು 12 ಓವರ್ ಮ್ಯಾಚು, ಐದೈದು ಟೀಮದ್ದು ಲೀಗ್ ಮಾಡಿಸ್ತಾ ಇದ್ದೀವಿ. ಅದರಲ್ಲಿ ಒಂದು ಟೀಮ್ಗೆ ನಾಲ್ಕು ಮ್ಯಾಚ್ ಸಿಗುತ್ತೆ. ನಾಲ್ಕು ಮ್ಯಾಚಲ್ಲಿ ಯಾರು ಟಾಪ್ ಟು ಬರುತ್ತೆ ಅವರಿಗೆ ಮತ್ತೆ ನಾಕ್ಔಟ್ ಮ್ಯಾಚಸ್ ಮಾಡಿಸ್ತೀವಿ. ಅನ್ನೋದು ನಮ್ಮ ಮನಸ್ಸಿನಲ್ಲೇ ಇದೆ. ನಾವು ಅನಿವಾಸಿ ಕನ್ನಡಿಗರಂತಲೇ ಹೆಸರಿಟ್ಟದ್ದು ಅದಕ್ಕೆ. ಯಾವತ್ತು ಏನಿದ್ರು ಅನಿವಾಸಿ ಕನ್ನಡಿಗರು ನಾವು ಹೇಳ್ತಾ ಇದ್ದೀವಿ. ಈಗ ಅನಿವಾಸಿ ಕನ್ನಡಿಗರು, ನಾವು ದುಬೈಯಲ್ಲಿ ಕನ್ನಡಿಗರಿಗಾಗಿ ಹುಟ್ಟಿಸಿದ ಸಂಘ ಅದು. ಹಾಗಿರುವಾಗ ಇಲ್ಲೇನಾದರೂ ಪ್ರಾಬ್ಲಮ್ ಅಥವಾ ಯಾವುದಾದ್ರೂ ವಿಷಯ ಬಂದಾಗ 100% ಆಗಿ ಅನಿವಾಸಿ ಕನ್ನಡಿಗರು ನಿಮ್ಮ ಜೊತೆನೇ ಇರ್ತಾರೆ ಸರ್. ನೀವು ಯಾವತ್ತೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ಅನಿವಾಸಿ ಕನ್ನಡಿಗರು ಕರ್ನಾಟಕಕ್ಕೆ ಬಂದು ಮಾಡ್ತಾ ಇರುವ ಪ್ರೋಗ್ರಾಮ್ ಫಸ್ಟ್ ಸರ್. ಕರ್ನಾಟಕ ಇಲ್ಲಿಗೆ ಬಂದು ನಮ್ಗೆ ಈ ವಿಷಯ ನಾವು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ಕೊಂಡ್ರೆ 100% ಆಗಿ ನಾವು ಯಾವತ್ತೂ ನಮ್ಮ ಟೀಮಲ್ಲಿ ಸರ್, ಕನ್ನಡ ಚಿತ್ರರಂಗದವರು.
ಅಣ್ಣ, ಆಕ್ಚುಲಿ ಇದನ್ನ ನಾವು ಇತಿಹಾಸನ ಗಮನಿಸಕ್ಕೆ ಹೋದ್ರೆ, ನಾನು ಆಲ್ಮೋಸ್ಟ್ ನನ್ನ ಚಿತ್ರರಂಗಕ್ಕೆ ಬಂದು ಒಂದು 28 ವರ್ಷ ಆಗಿದೆ. ಆ ಚಿತ್ರರಂಗ ಅನ್ನೋದು ಈ ರಾಜಕೀಯವನ್ನ ತೆಗೆದು ಪಕ್ಕಕ್ಕಿಟ್ರೆ, ಚಿತ್ರರಂಗ ಕನ್ನಡ ನಾಡು ಮತ್ತೆ ಕನ್ನಡ ನುಡಿ ನಡೆ ಈ ಒಂದು ನೆಲಕ್ಕೆ ಸಂಬಂಧಪಟ್ಟಂತ ಯಾವುದೇ ವಿಚಾರಗಳಲ್ಲೂ ಕೂಡ ರಾಜಕೀಯ ಇಲ್ಲದಂತಹ ಬಹಳ ಕಾರ್ಯಕ್ರಮಗಳನ್ನ ಮಾಡಿದೆ, ಹೋರಾಟಗಳನ್ನ ಮಾಡಿದೆ. ಅದಕ್ಕೆ ನೀವು ಸಾಕ್ಷಿ ಇದ್ದೀರಾ. ಆಮೇಲೆ ಇಲ್ಲಿ ಈ ಒಂದು ಕರ್ನಾಟಕದ ಕಲಾವಿದರುಗಳು, ತಂತ್ರಜ್ಞರುಗಳು ಈ ಯಾವುದು ನೆಲಕ್ಕೆ, ಜಲಕ್ಕೆ ಮತ್ತೆ ನುಡಿಗಾಗಿ ಹೋರಾಟ ಮಾಡಿದ್ದಾರೆ, ಅಲ್ಲೆಲ್ಲೂ ಕೂಡ ರಾಜಕೀಯ ಒಂದು ಇಂಟರ್ಫಿಯರ್ ಆಗಿಲ್ಲ. ಆಗಿದೆ ಅಂತ ನಿಮಗೂ ಗೊತ್ತು. ಇವತ್ತಿಗೂ ಮಾಡ್ತಾನೆ ಇದ್ದೀವಿ, ಮುಂದೇನು ಮಾಡ್ತಾನೆ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಕನ್ನಡ ನಮ್ಮ ಉಸಿರು, ನಮ್ಮ ಅಸ್ಮಿತೆ. ಇದನ್ನು ಹೇಳ್ಕೊಳ್ಳೋಕೆ ನಮ್ಗೆ ಬಹಳ ಹೆಮ್ಮೆ ಇದೆ.